ಮಾನವ ಜನ್ಮಕ್ಕೆ ಬಂದೀವಪ್ಪ ಅಂತಂದ್ರ 84 ಲಕ್ಷ ಜೀವರಾಶಿ ತಿರುಗಿ ತಿರುಗಿ ಬಂದೇವಿ. ಮತ್ತ ನಾವು ಇಲ್ಲಿ ಏನ್ರ ಪುಣ್ಯ ಒಯ್ಬೇಕಂತ ಹೇಳ್ತಾರೆ. ಪುಣ್ಯ ಒಯ್ತ್ರಿ? ಇಲ್ಲಿ ಪುಣ್ಯ ಮಾಡ್ಬೇಕಾದ್ರ ಇಲ್ಲೇ ನಮ್ಮಲ್ಲಿಂತೆ ಏನಪ್ಪಾ ಅಂದ್ರೆ ಒಳ್ಳೇದು ಮಾಡೋದು, ಕೆಟ್ಟ ಮಾಡೋದು, ಇದ್ರಾಗ ಪುಣ್ಯ ಅಂತ ಹೇಳ್ತಾರೆ. ಯಾರಿಗೆ ಪುಣ್ಯ ಇಲ್ಲಿ ಹೇಳ್ತಾರ? ಪುಣ್ಯವಂತವಾವೇ ಗೇತಾ ಸಜ್ಜನಾಚೀನ. ಯಾರು ಪುಣ್ಯವಂತರದಾರ ಅವ್ರು ಯಾರು ಅದಾರಪ್ಪ ಅಂದ್ರ ಸಜ್ಜನರದಾರ, ಸಂತರದಾರ, ಶರಣರದಾರ. ಅವರ ನಾಮಸ್ಮರಣೆ ಹೇಗೆ ಮಾಜಿ ವಾಚ ತುಟಿ ಮಹಾಲಾಭ ತುಕಾಸಾಟಿ. ಅವ್ರು ಸ್ವಲ್ಪ ನಾಮಸ್ಮರಣೆ ನಾವು ಜರ್ ಮಾಡಿದ್ದ ಕರೆ ಆದ್ರ ಮಹಾಲಾಭ ತುಕಾಸಾಟಿ, ಸಹಜವಾಗಿ ಮಹಾಲಾಭ. ಮಹಾವಿಷ್ಣು ಅಂದ್ರ ಮಹಾಲಾಭ ಬರೇ, ಲಾಭ ಬೇರೆ, ಮಹಾಲಾಭ ಬೇರೆ. ವಿಶ್ರಾಂತಿच्या ठाव पायी संताची भाव. ನಾವು ಏನ ಪ್ರಪಂಚ ಒಳಗೆ ಎಟ್ಟ ತಳಮಳ ಆಗ್ತೈತಿ, ಏನೇನ ಆಗ್ತೈತಿ, ಅದೆಲ್ಲ ನಿಮಗೆ ಗೊತ್ತು. ಆದ್ರ ಅದ್ರ ವಿಶ್ರಾಂತಿ ಪಡಿಬೇಕಾದ್ರ ಎಲ್ಲಿಪ್ಪ ಅಂತಂದ್ರ ಸಂತರ ಪಾದ ಮ್ಯಾಲ ಯಾರು ಧ್ಯಾಸ ಇಟ್ಟಾರ ಅವ್ರಿಗೆ ಮಾತ್ರ ಸಾಧ್ಯ. ಇಲ್ಲಿ ವಿಶ್ರಾಂತಿच्या ठाव पायी संताची भाव ಅವ್ರ ಮ್ಯಾಲ. ತುಕಾಮಣೆ ಪಾಪೆ ಜಾತಿ ಸಂತಾಚಿ ಅಧೀನ. ತುಕಾರಾಮ ಮಹಾರಾಜರು ಹೇಳ್ತಾರ, ನಾನು ಪಾಪಿಷ್ಟ ತರ, ನಾನು ಪಾಪಿಷ್ಟ. ಸಂತರ ಅಂತಕ್ಕಂಥದ್ದು ಒಂದು ಜಾತಿ, ಬೇರೆ ಬೇರೆ ಜಾತಿ ಹೇಳಿಲ್ಲ ಅವರ. ಸಂತರ ಅಂತಕ್ಕಂಥ ಒಂದು ಜಾತಿ, ಆ ಜಾತಿ ಜಪ ಮಾಡಿ ನಾನು ಪುಣ್ಯವಂತ ಆಗಿನಿ ಅಂತ ಹೇಳ್ತಾರ ಅವ್ರು. ಇದ್ರ ಭಾವಾರ್ಥನ ಪಾಂಡುರಂಗ.
ಪಾಂಡುರಂಗ ಧರು ಪ್ರಥಮ ನಮನ. ಪಾಂಡುರಂಗ ಧರು ಪ್ರಥಮ ನಮನ. तुझे चरण संताचिया, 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 त्यांच्या कृपा झाले सचिता विस्तारू, त्यांच्या कृपा झाले सचिता विस्तारो.
ಪಾಂಡುರಂಗ ಕರು ಪ್ರಥಮ ನಮನ ತುಜೆ ಚರಣ ಸಂತಾಚಿಯ ರಾಜಾ ಕೃಪಾದಾನ ಕೃಪೇಶ ಕರೋ ಬಾಬಾಜಿ ಸದ್ಗುರು. ಪ್ರಥಮವಾಗಿ ನಮನ ಯಾರಿಗೆ ಮಾಡ್ಬೇಕಪ್ಪ ಅಂತಂದ್ರೆ ಪಾಂಡುರಂಗ ಭಗವಾನ್. ದುಸರಾದ ಯಾರಿಗೆ? ಮೌಲಿ. ಇದು ಯಾರ್ದು ನಿಮಿತ್ತ? ಮೌಲಿ. ಮೊದಲಾದಿದ್ದು ಶುದ್ಧವಾರಿ ಭಗವಂತ. ಯಾಕೆ ಯಾರು ಮಾಡಿದ್ರು? ಒಂದು ಅದು ಏಕಾದಶಿನೇ, ಇದು ಏಕಾದಶಿನೇ. ದೇವತೆ ಸಂತ, ಸಂತತೆ ದೇವತೆ. ಯಾರು ದೇವರದಲ್ಲ ಅವರೇ ಸಂತರಾಗಿ ಬಂದಾರ. ಅದಕ್ಕ ಏನ್ ಮಾಡಪ್ಪ ಅಂತಂದ್ರೆ ಯಾವ ದೇವರದ ವಾರಿನೇ ಈ ಸಂತರಿಗೆ ಕೊಡ್ಬೇಕಾದ್ರ, ಪುಣ್ಯವಂತರ ಅನ್ಬೇಕಾದ್ರ ಪುಣ್ಯ ಯಾರಪ್ಪ ಅಂತಂದ್ರ ಮೌಲಿ. ಮೌಲಿ ಮೌಲಿ ಯಾರಿಗೆ ಅಂತಾರೆ? ಮೌಲಿ ಅಂದ್ರ ತಾಯಿ. ತಾಯಿ ಹೆಂಗಪ್ಪ ಅಂದ್ರೆ ಏನು ಕೆಟ್ಟ ಇದ್ರು ಚಲೋ ಇದ್ರು ಸಮಾನ ದೃಷ್ಟಿ ಮಾಡ್ತಾರೆ. ಮತ್ತೆ ಸದ್ಗುರು ಅವರು ಸಮಾನ ದೃಷ್ಟಿ ಇರ್ತಾರೆ. ರಾಮ ಇದು ಕೆಲವೊಂದು ಮಂದಿ ಹೇಳ್ತತ್ರಿ, ರಾಮ ಇಷ್ಟೆಲ್ಲ ಇದ್ರೂ ವನವಾಸ ಮಾಡ್ದ ಯಾಕ ಅಂತ ಕೇಳಿದ್ರು ಮಾನ್ಯ. ರಾಮ ಯಾಕ ವನವಾಸ ಮಾಡ್ದ? ರಾಮ ವನವಾಸ ಮಾಡ್ಬೇಕಾದ್ರೆ ಕಾರಣ ಐತಿ. ಏನ್ ಕಾರಣ ಐತಿ? ನಾರದ ಬಂದು ಯಾರಿಗೆ ಉಪದೇಶ ಮಾಡಿದ? ವಾಲ್ಮೀಕಿ ಉಪದೇಶ ಮಾಡಿದ. ವಾಲ್ಮೀಕಿ ಉಪದೇಶ ಮಾಡಿದ್ರ ಪಡೆ ಆ ನಾರದನ ವಚನ ಪ್ರಕಾರ ವಾಲ್ಮೀಕಿ ಋಷಿನ ನಡಿಬೇಕಾಯ್ತು. ವಚನ ಬಹಳ ಕ್ಯಾಟೈತ್ರಿ. ವಚನ ಒಬ್ರಿಗೆ ಮಹಾತ್ಮರಿಗೆ ವಚನ ಕೊಟ್ರ ಆ ವಚನ ಪ್ರಕಾರ ನಡಿಬೇಕಾಯ್ತು. ಆ ನಡಿಲಾಕ ಹೋಗಿ ವಾಲ್ಮೀಕಿ ಏನ್ ಮಾಡದ? 12 ವರ್ಷ ತಪಸ್ಸು ಮಾಡ್ದ. 12 ವರ್ಷ ಸಂಕ್ಷಿಪ್ತ ಹೇಳತ್ತನ್ರಿ. 12 ವರ್ಷ ತಪಸ್ಸು ಮಾಡಿದಾಗ ಅವನ ಬಾಯಲ್ಲಿ ಏನು ಬರ್ತಾಕತ್ತ ಇದ್ರು, ಆ ಮರ ಈ ಮರ ಅನ್ಲಾಕ ಒಮ್ಮೆ ರಾಮ ಅಂತೇಳಿ ಪರಿಪೂರ್ಣ. ಯಾವಾಗ ರಾಮ ಪರಿಪೂರ್ಣ ಮತ್ತ ಅವಾಗ ರಾಮ ಹುಟ್ಟಿದಂದ್ರೆ ಇಲ್ಲ, ರಾಮ ಹುಟ್ಟಿಲ್ಲ. ಅವಾಗ ರಾಮ ಶಬ್ದ ಬಂದತೆ. ಅವಾಗ ರಾಮ ಬಂದ, ಯಾವಾಗ ರಾಮ ಬಂದತಿ ಅವಾಗ ರಾಮನ ಛಾಯನ ಬಿತ್ತ. ಅವನಿಗೇನೆ ಹೇಳಿದಪ್ಪ ಅಂತಂದ್ರ, ನೀ ಮಾಡಿದ ಫಲ ಹಿಂಗ ಸಿಕ್ತ, ಹಿಂಗ ಸಿಕ್ತ. ನೀ ಯಾವ ಈಗೇನಾದ, ನೀ ಪುಣ್ಯವಂತ, ನೀ ಪುಣ್ಯವಂತ ಶರೀರ ಆಯ್ತು, ನೀ ಪುಣ್ಯವಂತ ಆಯ್ತು. ಅವಾಗ ಆ ಪುಣ್ಯವಂತ ಇದ್ದವ ಏನ್ ಪ್ರಶ್ನೆ ಮಾಡೋದಪ್ಪ, ನೀ ಮಾತ್ರ ವಚನ ಕೊಟ್ಟ ನಾ ಇಟ್ಟ 12 ವರ್ಷ ತನಕ ನೀ ಏನ್ ಬೇಡ್ತಿ ಬೇಡ ಅಂದ ಅವ. ಅವಾಗ ಏನ್ ಬೇಡ್ತಾ ಇದ್ದಾನ ಅಂದ್ರೆ ವಾಲ್ಮೀಕಿ, ನಾ ಹೆಂಗ ಬರಿತೀನಿ ನೋಡ ಹಂಗ ನೀನ್ ನಡಿಬೇಕು. ಯಾರಿಗೆ? ಅವಾಗ ಪುಣ್ಯವಂತರು ಹೆಂಗ ಬರ್ದಾರಲ್ಲ ಹಂಗ ರಾಮ್ ನಡಿಬೇಕಾಯ್ತು.
ಪ್ರಾರಬ್ಧ ಇಲ್ಲಿ ಏನೂ ಇಲ್ಲ, ಯಾಕಂದ್ರೆ ಅವನೇ ಪ್ರಾರಬ್ಧ. ಮತ್ತೆ ಕರ್ಣ ಎಷ್ಟು ಸೂರಿದ್ದ, ಕರ್ಣ ಸೂರಿದ್ದ, ಮತ್ತ ಅರ್ಜುನ ಸೂರಿದ್ದ. ಆದ್ರ ಅರ್ಜುನ ಅಂತೇಳಿ ಏನೈತಪ್ಪ ಅಂದ್ರ ಕರ್ಣ ಬೇರೆ ಅಲ್ಲ, ಅರ್ಜುನ ಬೇರೆ ಅಲ್ಲ, ಇಬ್ರು ಅಣ್ಣ ತಮ್ಮರೇ. ಆದ್ರ ಕೃಷ್ಣ ಪರಮಾತ್ಮ ಏನ್ ಮಾಡ್ತಾನ, ತಾಯಿ ವಚನ ಕೇಳಕಸ್ತಾನ. ತಾಯಿ ವಚನ ಕೊಟ್ಟ ಬಳಕ ಬಿಟ್ಟು ಬಾಣ ಹೊಳ್ಳಿ ಬರಲ್ದಂಗ ವಚನ ತಗೊಂಡು ಅದು ಏನಾಯ್ತು, ಇವಂಗ ತಪ್ಪಿ ಬಡಿತು. ಆ ಪುಣ್ಯ ಇದ್ರೂ ಸಾಯಬೇಕಾಯ್ತು. ಯಾಕಪ್ಪ ಅಂತಂದ್ರ ಕರ್ಣ ಸೂರಿದ್ದ, ಕರ್ಣ ಅರ್ಜುನ್ಗಿಂತ ಸೂರಿದ್ದ. ಆದ್ರ ಇಲ್ಲಿ ವಚನ ಅಲ್ಲಿ ಸ್ವತಃ ಅವನು ಗುರು ಸುಳ್ಳು ಹೇಳಿ ವಿದ್ಯಾ ಕಲ್ತ, ವಿದ್ಯಾ ಕಲ್ತ ಒಂದು ಗುಂಗಿ ಹುಳ ಆಗಿ ಅವನು ಕಡಿತ, ಕಡಿದ್ರ ಅದನ್ನ ಅಟ್ಸೋಳಂತ ಶಕ್ತಿ ಯಾರಿಗೆ ತಾಳ್ದವಂಗ ಇರ್ತದಲ್ಲ. ಏನೇ ಕಷ್ಟ ಬಂದ್ರು ಯಾರು ತಾಳ್ಕೋತಾರಲ್ಲ ಅವ್ರ ಕಷ್ಟ ತಾಳ್ಕೊಳ್ಳೋಂಥ ಶಕ್ತಿ ಇರ್ತದೆ, ಯಾರಿಗೆ ಹೇಳಂಗಿಲ್ಲ ಅವ್ರು ಅಂಥವ್ರು ಅದ. ಮತ್ತೆ ಅವರು ಕಷ್ಟ ಬಂತಂದ್ರೆ ಹೇಳ್ಕೊಳ್ಳೋರು ಅದ. ಜಗತ್ತೈತಪ್ಪ ಅಂತಂದ್ರ ಎಲ್ಲಾ ತರ ಐತಿದ್ರ. ಹಂಗ ಇವ್ ತಾಳ್ಕೊಂಡ ನೋಡ್ದವ ಗುರು ಈ ಪೂರಾ ರೈತರ ಸೋರ್ಲಾರ್ದಿ, ಮತ್ತ ನೀ ಯಾರ ಅಣ್ಣ, ಇದ ಛತ್ರಿ ಕುಲ ಹೇಳಿದ್ರ ಬೇ ನಾ ಎಷ್ಟು ವಿದ್ಯೆ ಕೊಟ್ಟಲ್ಲ ಆತ ಮಾಯಾಗ ಆಪತ್ಕಂತ ಅವನು ವಚನ ತಗೊಂಡ. ಹಿಂಗ ಏನಾಗ್ತದಪ್ಪ ಅಂದ್ರೆ ಪುಣ್ಯ ಶರೀರ ಇದ್ರು ಅವನು ಪುಣ್ಯ ಗುರುಗಳು ಇದ್ರು ವಚನ ಭ್ರಷ್ಟ ಮಾಡ್ಲಕ್ಕ ಅವ್ರ ಕಾರಣ. ಹಂಗ ಇಲ್ಲೇನಾಯ್ತಪ್ಪ ಅಂದ್ರ ಪುಣ್ಯವಂತವಾವೇ ಗೀತಾ ಸಜ್ಜನಾಚಿ ನಾವೇ. ಪುಣ್ಯವಂತರು ಯಾರು ಹೇಳ್ಬೇಕು? ಜ್ಞಾನೇಶ್ವರ ಮಹಾರಾಜರು ಪುಣ್ಯವಂತರು. ಯಾಕೆ ಹೇಳ್ಬೇಕು? ಇವರ ಹುಟ್ಟಬೇಕಾದ್ರ ವಿಠಲ್ ಪಂಥ ರುಕ್ಮಿಣಿ ಪಂಥ ನೋಡ್ರಿ, ಪಂಥ ಅಂತ ಅಷ್ಟೇ ಅಕ್ಷರ ಪರ್ತ, ವಿಠಲ ರುಕ್ಮಿಣಿ. ಅವರ ಅವತಾರ ಬಂದ್ರ. ಆದ್ರ ವಿಠಲ್ ಪಂಥ ಸ್ಥಿತಿಗತಿ ನೋಡಿದ್ರ ಎಷ್ಟು ಪುಣ್ಯವಂತ. ಅಪ್ಪೇಗ ಅವನ್ ಬಿಟ್ಟು ಎಲ್ಲ ಕಡೆ ತೀರ್ಥ ಯಾತ್ರೆ ಮಾಡ್ಕೋತ ಹೊಂಟ. ಅವನಿಗೆ ಲಗ್ನ ಆಗಬಾರ್ದಂತೇಳಿ ಅವನ ಮನಸ್ಸಿನಾಗಿತ್ತು. ಒಟ್ಟ ಯಾಕಪ್ಪ ಅಂದ್ರ ಬ್ರಹ್ಮಚಾರಿ ಆಗೇ ಇರ್ಬೇಕಂತೇಳಿ ಇತ್ತು. ಆ ಹಂಗ ತಿರ್ಗ್ಯಾಡ್ಕೋ ತಿರ್ಗ್ಯಾಡ್ಕೋ ಹೋದ. ಎಲ್ಲಿ ಹೋದ? ಅಲಂಕಾಪುರಿ ಹೋದ. ಅಲಂಕಾಪುರಿ ಪುಣ್ಯಭೂಮಿ ಪವಿತ್ರ. ಅಲ್ಲಿ ಯಾರದ ಅಲಂಕಾಪುರಿ ಮೊದಲಿನ ಹೆಸರ. ಅಲ್ಲಿ ಯಾರಿದ್ರಪ್ಪ ಅಂದ್ರೆ ಸಿದ್ದೇಶ್ವರ ದೇವಸ್ಥಾನ ಇತ್ತು. ಸಿದ್ದೇಶ್ವರ ದೇವಸ್ಥಾನ ಅಂತೇಳಿ ಅಲ್ಲಿ ತಪಸ್ಸರ ಕೂತ. ಅವಾಗ ಸಿದ್ದೇಶ್ವರ ಪೂಜೆ ಮಾಡತಕ್ಕಂಥ ಪೂಜಾರಿಗೆ ಆಕಾಶವಾಣಿ, ನಮ್ಗೆ ಆಕಾಶವಾಣಿ ಆಗತ್ತೆ, ಮತ್ತು ಅವ್ರಿಗೆ ಮಹಾತ್ಮರಿಗೆ ಆಗ್ತಿದ್ವು. ನಿಮ್ಗೆ ಯಾವ್ದೇ ಆಕಾಶವಾಣಿ ಆಗಲ್ರಿ, ನಿಮ್ಮ ಬೇರೆ ಆಕಾಶ.
ಯಾಕಂದ್ರ ಯಾರೇ ಬಡ್ದಿದ್ದಾರಂದ್ರ ರಾತ್ರಿನ ಅದನ್ನ ಬಡ್ದು ಬಡ್ಬರ್ತಾರೆ. ಹಂಗಿಲ್ಲ, ಅವ್ರಿಗೆ ಮಹಾತ್ಮರಿಗೆ ಆಕಾಶವಾಣಿ ಆಗ್ತದೆ. ಅವಾಗ ಆಕಾಶವಾಣಿ ಏನಂತ ಆಯ್ತು, ನಿನ್ನ ಮಗಳನ್ನ ಇವಂಗ ಲಗ್ನ ಮಾಡಿಕೊಡು ಆಕಾಶವಾಣಿ. ಅವಾಗ ಸಿದ್ದಪ್ಪ ಅಂತ ಹೇಳ್ತಾರೆ, ಬಂದು ಹೇಳ್ತಾರ, ನನ್ನ ಮಗಳನ್ನ ನಿನ್ನ ಕೊಡುವಂತ ಹೇಳಿದ್ರು. ನಿನಗೆ ಹೇಳ್ಯಾನ ದೇವರ, ನನಗೆ ಹೇಳ್ಬೇಕಲ್ಲ ಅಂದ್ರು ವಿಠ್ಠಲ್ ಪಂತ. ನಿನಗೆ ಹೇಳ್ಯಾನ, ನನಗೆ ಹೇಳ್ಬೇಕಲ್ಲ. ಅವಾಗ ಏನ್ ಮಾಡೋದು, ನಿನಗೂ ಹೇಳ್ತಾನಂದ್ರು ಅವ್ರು. ಅಷ್ಟು ಸಾಬೀತಿತ್ತು. ಯಾಕಂದ್ರೆ ಪುಣ್ಯವಂತರಿದ್ದರೆ ಪುಣ್ಯ ಅಂತ ಆಗ್ತದೆ. ಅವಾಗ ನಿನಗೂ ಹೇಳ್ತಾನಂದಾಗ ಆವತ್ತ ಕನಸಿನ್ಯಾಗ ಏನ್ ಮಾಡಿದಪ್ಪ ಅಂದ್ರ ವಿಠಲ್ ಪಂತು ಹೇಳ್ದ. ಅವಾಗ ಹೇಳಿದ್ರ ಬಿಳೆ ಲಗ್ನ ಆಯ್ತು. ಲಗ್ನ ಆದ್ರ ಬಿಳೆ ಸಂಸಾರ ನಡೀತ. ಆದ್ರ ಮನ್ಯಾಗ ಕದನ್ ನಡೀತ. ಮನ್ಯಾಗ ಕದನ್ ಇತ್ತಂದ್ರ ಬೆಕ್ಕಂತ ಐಶ್ವರ್ಯ ಇರ್ಲಿ ಆಗಲ್ಲ. ಯಾಕಪ್ಪ ಅಂತಂದ್ರ ಮನ್ಯಾಗ ಶಾಂತಿ ಎಲ್ಲಿರ್ತತಿ ಅಲ್ಲಿ ದೇವ್ರು ವಸ್ತಿ ಮಾಡ್ತಾನ. ಶಾಂತನೇ ಇರ್ಲಿಲ್ಲ ಅಂದ್ರ ಅಸುರಿ ಶಕ್ತಿ ಉದ್ಭವ ಜಾಸ್ತಿ ಇತ್ತಪ್ಪ ಅಂತಂದ್ರ ಆ ಮನ್ಯಾಗ ಏನ ಬೆಕ್ಕದ ಮಾಡಕ್ ಹೋದ್ರೂ ಆಗುದಿಲ್ಲ. ಅಲ್ಲಿ ದೈವಿ ಸಂಪನ್ನ ಮಾಡಿದ್ರಪ್ಪ ಅಂತಂದ್ರ ಆ ಮನ್ಯಾಗ ಏನ್ ಬೆಕ್ಕ ಮಾಡ ಅಸುರಿ ಸಂಪನ್ನ, ದೈವಿ ಸಂಪನ್ನ, ದರಿದ್ರ ಸಂಪನ್ನ, ಇವೆಲ್ಲ ಸಂಪನ್ನಗಳವ. ಹಂಗ ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರ ಕದನ್ ನಡೀತು. ಒಂದ್ ದಿವ್ಸ ಕೇಳ್ತಾರ, 2 ದಿವ್ಸ ಕೇಳ್ತಾರ, 3 ದಿವ್ಸ ಕೇಳ್ತಾರ. ಏನಂತ ಕೇಳಿದ್ರು? ಮಣಿ ಬಿಟ್ಟು ಹೋದೆ, ಮಣಿ ಬಿಟ್ಟು ಹೋದೆ, ಮಣಿ ಬಿಟ್ಟು ಹೋದ್ರೆ ಗಂಡ ಹೆಂಡತಿ ಅಲ್ಲೇ. ಅವಾಗ ಏನಾಯ್ತಪ್ಪ ಅಂದ್ರ ಈ ನಿಗ್ರಹ ಬೇಡ ಅಂತ ಹೇಳಿ ಏನ್ ಮಾಡಿದ್ರು ರುಕ್ಮಿಣಿ ಎದ್ದಕ್ಕೆ ವಿಠಲ್ ಬಂದು ಹೋಗಿ ಎಲ್ಲಿ ಹೋದಿ ಅಂದ್ರು. ಅವಂಗೆ ಎಷ್ಟು ಬೇಕಾಯ್ತಿರಿ? ನಿಮಿತ್ತ ಬೇಕ. ಏನೋ ಮಾಡ್ಬೇಕಾದ್ರ ನಿಮಿತ್ತ ಬೇಕ, ಒಂದು ಕಾರ್ ನೋಡ್ಬೇಕಾದ್ರ ನಿಮಿತ್ತ ಬೇಕ. ನಿಮಿತ್ತ ಇಲ್ಲಿ ಏನೈತಪ್ಪ ಅಂತಂದ್ರ ಜ್ಞಾನೇಶ್ವರ ಮಹಾರಾಜರ ಪುಣ್ಯತಿಥಿ ನಿಮಿತ್ತ ಐತಿ. ನಿಮಿತ್ತದಿಂದ ಮಂದಿ ಎಲ್ಲ ಬರ್ತೈತಿ. ಆ ಸಂತರು ಬರ್ತಾರೆ, ಈ ಸಂತರು ಬರ್ತಾರೆ, ಎಲ್ಲಾ ಸಂತರು ಬರ್ತಾರೆ. ಯಾಕಪ್ಪ ಅಂದ್ರೆ ನಿಮಿತ್ತ ಒಳಗ ಆಟ ಶಕ್ತಿ ಐತಿ. ಮತ್ ನಿಮಿತ್ತನೇ ಇರ್ಲಿಲ್ಲ ಅಂದ್ರೆ ಸುಮ್ ಸುಮ್ನೆ ಬರ್ರಿಪ್ಪ ನಮ್ಮ ಮನೆಗೆ ಊಟಕ್ಕೆ ಬರ್ರಿ ಅಂದ್ರೆ ಬರ್ತೀವ್ರಿ, ಈಗ ತದೆ ಹೋಗಿ ಯಾರು ಬರ್ತಾರೆ? ಬರಂಗಿಲ್ಲ. ಯಾಕಪ್ಪ ಅಂದ್ರ ಮಹಾತ್ಮರಿಗೆ ಒಂದು ನಿಮಿತ್ತ ಬೇಕ. ಅಷ್ಟೇ ಅವಂಗ ನಿಮಿತ್ತ ಇತ್ತು. ಮನೆ ಬಿಟ್ಟು ಹೋಗಿಬಿಟ್ಟ. ಮನೆ ಬಿಟ್ಟು ಹೋದ, ಎಲ್ಲಿ ಹೋದ? ಕಾಶಿ ಯಾತ್ರೆಗೆ ಹೋದ. ಅಲ್ಲಿ ರಾಮಾನಂದ ಸ್ವಾಮಿಗಳು ಕೂತಿದ್ರು. ಅವ್ರು ಕೇಳಿದ್ರು, ಯಾಕೆ ಬಂತಮ್ಮ? ಮತ್ತೆ ಹಿಂಗೆ ನಿಂಗೆ ನಾನು ಸನ್ಯಾಸಿ ಅಂದ್ರೆ ಮತ್ತೆ ಭಿಕ್ಷೆ ಲಗ್ನ ಆಗಿತ್ತಂತಮ್ಮ ಅಂದ್ರು. ಇಲ್ಲ, ಲಗ್ನ ಆಗಿತ್ತು. ನಿನ್ನ ಹೆಸರು ಏನ? ಚೈತನ್ಯ. ನೋಡ್ರಿ, ವಿಠ್ಠಲ್ ಬಂದಿದ್ದು ಬದಲಾಯಿಸಿ ಏನ್ ಮಾಡೋದು? ಚೈತನ್ಯ. ಚೈತನ್ಯ ಅಂತೇಳಿ ಹೆಸರಿಟ್ಟು ಬಂದ ಅಲ್ಲಿ ದೀಕ್ಷಾ ಕೊಟ್ಟರು ರಾಮಾನಂದ ಸ್ವಾಮಿ. ಅವರು ಸಾಧಾರಣ ಇದ್ದಾರೆ, ಸಾಮಾನ್ಯ ತ್ರಿಕಾಲಜ್ಞಾನಿ ಇದ್ರು ಅವರ. ಆದ್ರೂ ಇವಂದೆಲ್ಲ ಗೊತ್ತಿದ್ರು ಏನ್ ಮಾಡಿದ್ರಪ್ಪ ಅಂದ್ರ ದೀಕ್ಷಾ ಕೊಟ್ಟರು. ಮನ್ಯಾಗ ಬಂದ ಬ್ರಾಹ್ಮಣರ ಏನ್ ಮಾಡಿದ್ರು, ಅವ್ರದೊಂದು ಒಂದು ಧರ್ಮ ಇರ್ತಾವ, ಎಲ್ಲಾರ್ಗು ಒಂದೊಂದೊಂದು ಧರ್ಮ ಇರ್ತಾವ. ಆ ಧರ್ಮ ಪ್ರಕಾರ ಬ್ರಾಹ್ಮಣರು ಏನಂದ್ರು, ನಮ್ಮಲ್ಲಿ ಹೊಳ್ಳಿ ಲಗ್ನ ಯಾರಾಗಿ ಬಂದಿರಿ ಅವರಿಗೆ ಇಲ್ಲಿಲ್ಲ ಪ್ರವೇಶ ಅಂತೇಳಿ ಅರಣ್ಯದೊಳಗ ಇಟ್ರು. ಅರಣ್ಯದೊಳಗೆ ಏನು ಅನ್ನ ನೀರ ಕುಡಬೇಡ್ರಿ, ಏನು ಮಾಡಬೇಡ್ರಿ ಆಯ್ತ. ಅರಣ್ಯದೊಳಗೆ ಇಟ್ರು. ಹೊಳ್ಳಿ ಬಂದ್ರ ಕೂಡ ಆಯ್ತ ಚಿಂತೆ ನಡೀತ. ರಾಮಾನಂದ ಸ್ವಾಮಿಗಳು ಈ ಅರಣ್ಯದಾಗ ಇಟ್ಟಾಗ ಇವ ಅಲ್ಲಿ ಆಗಿ ಬಂದ ಹೊಳ್ಳಿ ಬಂದು ಲಗ್ನ ಆಗಿದ್ದ. ಅರಣ್ಯದಾಗಿದ್ದ ತಿರ್ಗಾಜ್ಞಾನಿಗಳು ಏನ್ ಮಾಡಿದ್ರಪ್ಪ ಅಂದ್ರೆ ಅವರು ತಿರ್ಕೋತ ಬಂದ್ರು. ಮತ್ ಸಿದ್ದೇಶ್ವರ ಠಿಕಾಣಕ ಬಂದ. ಆ ಸಿದ್ದೇಶ್ವರ ಠಿಕಾಣದಾಗ ಬಂದಾಗ ರುಕ್ಮಿಣಿ ಪಂತ ಇದ್ದಕ್ಕೆ ಪ್ರದರ್ಶನ ಆಗ್ತದೆ. ದೇವಸ್ಥಾನ ಇದ್ರು ಪ್ರದರ್ಶನ ಆಗ್ತದೆ. ಆ ಪ್ರದರ್ಶನ ಹಾಕುವ ಸಂದರ್ಭದಾಗ ಮಹಾತ್ಮರು ಬಂದಾರಪ್ಪ ಅಂತಂದ್ರೆ ಈಗ ಯಾರು ಕೀರ್ತನಗಾರ ಅಲ್ಲಿ ಯಾರಲ್ಲಿ ಮಹಾತ್ಮರು ಬಂದಾಗ ಅವ್ರು ನಮಸ್ಕಾರ ಮಾಡ್ಲಕ್ಕ ಹೋಗ್ತಾರೆ. ನಮಸ್ಕಾರ ಮಾಡೋದ್ರು ಪರದೆ ಮಹಾತ್ಮರಿಗೆ ಹೆಂಗ್ ಮಾಡಿದ್ರಪ್ಪ ಅಂತಂದ್ರೆ ಅವರು ರುಕ್ಮಿಣಿ ಇದ್ದಾಗೆ ಏನ್ ಮಾಡಿದ್ರಪ್ಪ, ಸಾಷ್ಟಾಂಗ ದಂಡವತ್ ಹಾಕಿದ್ರು. ಯಾರಿಗೆ? ರಾಮಾನಂದ ಸ್ವಾಮಿ. ರಾಮಾನಂದ ಸ್ವಾಮಿ ಸಾಷ್ಟಾಂಗ ದಂಡವತ್ ಯಾವ ಹಾಕಿದ್ರು ಹಿಂಗ್ ದೃಷ್ಟಿ ಇಟ್ಟು ನೋಡ್ದ, ಗೊತ್ತಾಯ್ತು ಅವಂಗ. ಹೇಳ್ತಾಯಿ ಏನ್ ತೇಜ ಪುಂಜ ಪುತ್ರ ಪ್ರಾಪ್ತಿ ಭವ ಅಂತ ಆಶೀರ್ವಾದ ಮಾಡ್ದ. ನೀವೇನ್ ಮಾಡ್ತೀರಿ? ರಾಮಕೃಷ್ಣ ಹರಿ ಅಂತೀರಿ, ಮುಗಿದು. ನಿಮ್ಮಲ್ಲಿ ತಾಕತ್ತಿಲ್ಲ, ಅವರಲ್ಲಿ ತಾಕತ್ತಿತ್ತು, ಅವರಲ್ಲಿ ತಾಕತ್ತಿತ್ತು. ಅವಾಗ ತಾಕತ್ತಿದ್ದ ತೇಜ ಪುಂಜ ಅಂತಂದ್ರು ಆಕಿ ಅಳಾಕ ಚಾಲೂ ಮಾಡ್ಲು. ಆದ್ರೆ ಈ ಮಹಾತ್ಮರಂದ್ರು ನಿಮ್ಮ ಬಾಯಿಲೆ ಮತ್ತೆ ಹಿಂಗ್ ಬರಬಾರ್ದಾಗಿತ್ತು ಅಂತ. ಯಾಕೆ ಏನ್ ತಪ್ಪು? ಪವಿತ್ರತೋ ಧ್ಯೇಯ.
तो अच्युत सर्व काळ. पवित्र तो देहवाणी पुण्यवंत, पवित्र तो देहवाणी पुण्यवंत. पवित्र तो देहवाणी पुण्यवंत, पवित्र तो देहवाणी पुण्यवंत. हा देहा अच्युत सर्व काळ, जो देव अच्युत सर्व काळ, जो अच्युत सर्व काळ, सर्व काळ, तयाच्या चिंतने करतील दोषे, तयाच्या चिंतने करतील दोषी, तयाच्या चिंतने करतील दोषे, तयाच्या चिंतने करतील दोषे. आ जो देव